ಶುಭ ಶುಕ್ರವಾರದಂದು Karnataka TV ಇವತ್ತು ಸಮಾಜದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾ ಸಂವಿಧಾನದ ನಾಲ್ಕನೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಏನು ನಾಲ್ಕನೇ ಹಕ್ಕು ಏನಿದೆ ಅದು ಒಂದು ಮಾಧ್ಯಮದ ಹಕ್ಕು. ಆ ಮಾಧ್ಯಮ ಏನು ಇದೆ ಭಾಳ ಪ್ರಮುಖವಾದಂಥದ್ದು. ಈ ಸಮಾಜದಲ್ಲಿ ಇಂಥ ಅನೇಕ ಒಳ್ಳೆಯ ಕೆಲಸಗಳನ್ನು Karnataka TV ಮಾಡ್ತಾ ಕಳೆದ ಎಂಟು ವರ್ಷದಿಂದ ಬಂದಿದೆ. ಇವತ್ತಿನ ದಿವಸ ಶುಕ್ರವಾರ, ಇವತ್ತು ಎಂಟು ವರ್ಷ ಮುಗಿದ ನಂತರ ಒಂದು ಕಾರ್ಪೊರೇಟ್ ಕಚೇರಿಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದೆ ಸದಾಶಿವನಗರದಲ್ಲಿ. ಕರ್ನಾಟಕ ಟಿವಿಗೆ ಒಳ್ಳೆಯದಾಗಲಿ. ಈ Karnataka TV ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣಕರ್ತರಾದ ನಮ್ಮ ನವೀನ್ ಕುಮಾರ್ ಅವರ ತಂಡ, ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ. ಈ Karnataka TV ಇನ್ನೂ ಉನ್ನತ ಹಂತಕ್ಕೆ ಬೆಳೀಲಿ, ಸಮಾಜದಲ್ಲಿ ಸುಧಾರಣೆ ಮಾಡೋ ಅಂಥ ಕೆಲಸವನ್ನು ಹೆಚ್ಚೆಚ್ಚು ಮಾಡಲಿ, Karnataka TV ರಾಜ್ಯದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ನವೀನ್ ಕುಮಾರ್ ಮತ್ತು ಅಭಿಜಿತ್ ಸ್ನೇಹಿತರ ಎಲ್ಲ ತಂಡಕ್ಕೂ ಕೂಡ ನಾನು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ ಕೋರ್ತಾ ಇದ್ದೇನೆ. ವಸಂತ್ ಕುಮಾರ್, ಬಿಜೆಪಿ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕ್, ವೃತ್ತಿಯಲ್ಲಿ ವಕೀಲರು. ಶುಭವಾಗಲಿ, ನಮಸ್ಕಾರ.